ನಮಸ್ತೆ ಸ್ನೇಹಿತರೆ, ಇವತ್ತು ನಾವು ಕನ್ನಡ ವ್ಯಾಕರಣ ಬೋಧನೆಯಲ್ಲಿ ಅನುಗಮನ ಪದ್ಧತಿ ಮತ್ತು ನಿಗಮನ ಪದ್ಧತಿಯ ಬಗ್ಗೆ ತಿಳ್ಕೊಳ್ಳುವ ತುಂಬಾ ಮುಖ್ಯವಾಗಿರುವಂತಹ ಒಂದು ವಿಷಯ ಆಗಿದೆ. ಟಿ ಇ ಟಿ ಪರೀಕ್ಷೆಗೆ, ಇನ್ನಿತರ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾ ಕೇಳುವಂತಹ ಪ್ರಶ್ನೆ ಅನುಗಮನ ಪದ್ಧತಿ ಮತ್ತು ನಿಗಮನ ಪದ್ಧತಿ. ಭಾಷೆಯ ರಚನೆಯ ನಿಯಮಗಳು ಹಾಗೂ ಭಾಷೆಯ ಪ್ರಯೋಗವನ್ನು ಕುರಿತು ಶಾಸ್ತ್ರೀಯ ಅಧ್ಯಯನವೇ ವ್ಯಾಕರಣ. ವ್ಯಾಕರಣವು ಭಾಷೆಯ ರಚನೆ ಮತ್ತು ಪ್ರಯೋಗಕ್ಕೆ ಸಂಬಂಧಿಸಿದ್ದು, ಪದಗಳ ರಚನೆ, ಅರ್ಥಬದ್ಧತೆ, ಸುಸಂಬದ್ಧತೆಗೆ ಒಪ್ಪುವ ರೀತಿ ಭಾಷೆಯ ರಚನೆಯಾಗುತ್ತದೆ. ವ್ಯಾಕರಣವು ಭಾಷೆಯ ಸುಸಂಬದ್ಧ ರಚನೆ, ಅರ್ಥಬದ್ಧತೆ ಮತ್ತು ನಿರರ್ಗಳ ಅಭಿವ್ಯಕ್ತಿಗೆ ಸಂಬಂಧಿಸಿದಂತೆ ಭಾಷೆಯ ರಚನೆಯನ್ನು ಅಧ್ಯಯನ ಮಾಡುವ ಕ್ರಮವಾಗಿದೆ. ವ್ಯಾಕರಣ ಬೋಧನಾ ಪದ್ಧತಿಗಳಲ್ಲಿ ಮುಖ್ಯವಾಗಿ ಎರಡು ಪದ್ಧತಿಗಳನ್ನು ನಾವು ಕಾಣ್ಬೋದು. ಅದರಲ್ಲಿ ಒಂದು ಅನುಗಮನ ಪದ್ಧತಿ, ಇಂಡಕ್ಟಿವ್ ಮೆಥಡ್, ನಿಗಮನ ಪದ್ಧತಿ, ಡಿಡಕ್ಟಿವ್ ಮೆಥಡ್. ಅನುಗಮನ ಪದ್ಧತಿಯನ್ನು ಆರಂಭಿಸಿದವರು ಫ್ರಾನ್ಸಿಸ್ ಬೇಕನ್, ನಿಗಮನ ಪದ್ಧತಿಯನ್ನು ಮಾಡಿದವರು ಅರಿಸ್ಟಾಟಲ್. ಅನುಗಮನ ಪದ್ಧತಿ ಬೋಧಿಸಬೇಕಾಗಿರುವ ವ್ಯಾಕರಣಾಂಶದ ಬಗೆಗೆ ಉದಾಹರಣೆಗಳನ್ನು ಮೊದಲು ಹೇಳುವಂಥದ್ದು. ಇಲ್ಲಿ ಉದಾಹರಣೆಯನ್ನು ಮೊದಲು ಹೇಳಿ ನಂತರ ಮಕ್ಕಳಿಗೆ ಮೊದಲು ಉದಾಹರಣೆಯನ್ನು ಪರಿಚಯ ಮಾಡುವಂಥದ್ದು, ನಂತರ ನಿಯಮವನ್ನು ಪರಿಚಯ ಮಾಡುವಂಥದ್ದು. ಉದಾಹರಣೆಯಲ್ಲಿನ ಸಾಮಾನ್ಯ ಗುಣಲಕ್ಷಣೆಗೆ ಅನುಗುಣವಾಗಿ ಒಂದು ಸಾಮಾನ್ಯ ನಿಯಮ ಅಥವಾ ಸೂತ್ರವನ್ನು ರೂಪಿಸಲಾಗುತ್ತದೆ. ಅದುವೇ ಅನುಗಮನ ಪದ್ಧತಿ. ಅನುಗಮನ ಪದ್ಧತಿಯಲ್ಲಿ ಮೂರು ಅಂಶಗಳನ್ನು ನೆನಪಲ್ಲಿಟ್ಕೊಳ್ಬೇಕು. ಒಂದು, ಉದಾಹರಣೆಗಳ ಸಂಗ್ರಹ, ಉದಾಹರಣೆಗಳ ಪರಿಶೀಲನೆ, ಸೂತ್ರ ಅಥವಾ ಸಾಮಾನ್ಯ ನಿಯಮಗಳ ರಚನೆ. ಅನುಗಮನ ಪದ್ಧತಿಯು ವ್ಯಾಕರಣ ಬೋಧನೆಗೆ ಅತ್ಯಂತ ಸೂಕ್ತವಾದ ಪದ್ಧತಿಯಾಗಿದೆ. ಅನುಗಮನ ಪದ್ಧತಿಯು ನಮ್ಮ ವ್ಯಾಕರಣ ಬೋಧನೆಗೆ ಒಂದು ಉತ್ತಮವಾದ ಸೂಕ್ತವಾದ ಪದ್ಧತಿಯಾಗಿರುವಂಥದ್ದೇ ಅನುಗಮನ ಪದ್ಧತಿ. ಇನ್ನು ನಿಗಮನ ಪದ್ಧತಿಯಲ್ಲಿ ಆರಂಭದಲ್ಲಿ ನಿಯಮವನ್ನು ತಿಳಿಸಿ ನಂತರ ಉದಾಹರಣೆಯನ್ನು ತಿಳಿಸುವಂಥದ್ದು. ನಿಗಮನ ಪದ್ಧತಿಯನ್ನು ಮಾಡಿದವರು ಅರಿಸ್ಟಾಟಲ್. ವ್ಯಾಕರಣ ಕಲಿಸುವ ಒಂದು ಸಾಂಪ್ರದಾಯಿಕ ಪದ್ಧತಿಯಾಗಿರುವ ನಿಗಮನ ಪದ್ಧತಿಯಲ್ಲಿ ಬೋಧಿಸುವ ವ್ಯಾಕರಣಾಂಶದ ಬಗೆಗೆ ಮೊದಲೇ ಒಂದು ಸೂತ್ರ ಅಥವಾ ನಿಯಮವನ್ನು ಕೊಟ್ಟು ನಂತರ ಉದಾಹರಣೆಯನ್ನು ಕೊಡುವಂಥದ್ದು. ಇಲ್ಲಿ ಬೋಧನೆಯು ಸೂತ್ರದಿಂದ ಉದಾಹರಣೆಗೆ ಕಡೆಗೆ ಹೋಗ್ತದೆ. ಸೂತ್ರದಿಂದ ನಿಗಮನ ಪದ್ಧತಿಯಲ್ಲಿ ಸೂತ್ರದಿಂದ ಉದಾಹರಣೆಯ ಕಡೆಗೆ, ಇಡಿಯಿಂದ ಬಿಡಿಯ ಕಡೆಗೆ, ಇಡಿಯಾಗಿ ಇದ್ದದ್ದರಿಂದ ಬಿಡಿಯ ಕಡೆಗೆ ಹೋಗುವಂಥದ್ದು, ಅಮೂರ್ತದಿಂದ ಮೂರ್ತದ ಕಡೆಗೆ ಸಾಗುವಂಥದ್ದು. ಇದರ ಹಂತಗಳು ಸೂತ್ರದ ನಿರೂಪಣೆ, ಸೂತ್ರದ ಪರಿಶೀಲನೆ, ಸೂತ್ರವನ್ನು ಉದಾಹರಣೆಗೆ ಅನ್ವಯಿಸುವುದು. ವ್ಯಾಕರಣ ಬೋಧನೆಯ ನಿಗಮನ ಪದ್ಧತಿಯು ಸೂಕ್ತವಲ್ಲ. ಬಹುಬೇಗ ವ್ಯಾಕರಣ ಅರ್ಥ ಮಾಡಿಕೊಳ್ಳಲು ಕಷ್ಟವಾಗುತ್ತದೆ. ಆದರೆ ಅನುಗಮನ ಪದ್ಧತಿ ಅತ್ಯಂತ ಸರಳವಾಗಿ ಬಹುಬೇಗ ವ್ಯಾಕರಣಾಂಶಗಳನ್ನು ಅರ್ಥ ಮಾಡಿಕೊಳ್ಳಬಹುದಾಗಿದೆ. ಇವಿಷ್ಟು ಅನುಗಮನ ಮತ್ತು ನಿಗಮನ ಪದ್ಧತಿಯ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿರುವಂತಹ ವಿಚಾರಗಳಾಗಿದೆ.
ಅನುಗಮನ ಪದ್ಧತಿಯನ್ನು ಆರಂಭಿಸಿದವರು ಫ್ರಾನ್ಸಿಸ್ ಬೇಕನ್ ಅವರು. ಹಾಗೆಯೇ ನಿಗಮನ ಪದ್ಧತಿಯ ಬಗ್ಗೆ ತಿಳಿಸಿದವರು ಅರಿಸ್ಟಾಟಲ್ ಅವರು. ಅನುಗಮನ ಪದ್ಧತಿಯು ವ್ಯಾಕರಣ ಬೋಧನೆಗೆ ತುಂಬಾ ಸೂಕ್ತವಾಗಿರುವಂತಹ ಒಂದು ಪದ್ಧತಿಯಾಗಿದೆ. ನಿಗಮನ ಪದ್ಧತಿಯು ವ್ಯಾಕರಣ ಬೋಧನೆಗೆ ಸುಲಭವಲ್ಲದಂತಹ ಒಂದು ವಿಧಾನ. ಅನುಗಮನ ಪದ್ಧತಿಯು ಮೊದಲಿಗೆ ಉದಾಹರಣೆಯನ್ನು ತಿಳಿಸಿ ನಂತರ ನಿಯಮವನ್ನು ತಿಳಿಸುವಂಥದ್ದು. ನಿಗಮನ ಪದ್ಧತಿಯಲ್ಲಿ ಮೊದಲು ನಿಯಮವನ್ನು ತಿಳಿಸಿ ನಂತರ ಅದು ಉದಾಹರಣೆಯನ್ನು ತಿಳಿಸುವಂಥದ್ದು. ಮುಂದಿನ ವಿಡಿಯೋದಲ್ಲಿ ನಾವು ಬೋಧನೆ ಮತ್ತು ಕಲಿಕಾ ಉಪಕರಣಗಳ ಬಗ್ಗೆ ತಿಳ್ಕೊಳ್ಳುವ. ಬೋಧನಾ ಉಪಕರಣಗಳು, ದೃಕ್ಶ್ರವಣ ಉಪಕರಣಗಳು, ದೃಕ್ ಉಪಕರಣಗಳು, ಶ್ರವಣೋಪಕರಣಗಳು, ದೃಕ್ಶ್ರವಣೋಪಕರಣಗಳ ಬಗ್ಗೆ ಎಲ್ಲ ತಿಳ್ಕೊಳ್ಳುವ. ಕಪ್ಪು ಹಲಗೆಯ ಬಗ್ಗೆ ಇದೆಲ್ಲ ಕೂಡ ತುಂಬಾ ಮುಖ್ಯವಾಗಿರುವಂಥ ವಿಚಾರಗಳಾಗಿದೆ. ನನ್ನ ವಿಡಿಯೋಸ್ ಎಲ್ಲ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರಿಬೇಡಿ ಸ್ನೇಹಿತರೆ. ಧನ್ಯವಾದಗಳು.